ಆ, ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ವರ್ಷದ ಸಾಂಸ್ಕೃತಿಕ, ಕ್ರೀಡಾ ಹಾಗೂ ವಿವಿಧ ಸಮಿತಿಗಳ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಶ್ರೀ ಎಸಿ ಶ್ರೀನಿವಾಸ, ಮಾನ್ಯ ಶಾಸಕರು, ಪುಲಕೇಶಿ ನಗರ ವಿಧಾನಸಭಾ ಕ್ಷೇತ್ರ ಮತ್ತು ಅಧ್ಯಕ್ಷರು, ಕಾಲೇಜು ಅಭಿವೃದ್ಧಿ ಸಮಿತಿ ಇವರು ಉದ್ಘಾಟಿಸಿ ವಿದ್ಯಾರ್ಥಿಗಳು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಲು ಶಿಸ್ತಿನ ಜೀವನ ಅಳವಡಿಸಿಕೊಳ್ಳಬೇಕು ಎಂದು ವಿವರಿಸಿದರು. ಕಾರ್ಯಕ್ರಮದ ಮತ್ತೋರ್ವ ಅತಿಥಿಗಳಾದ ಚಲನಚಿತ್ರ ನಟಿ ಕುಮಾರಿ ಮೇಘನಾರವರು ವಿದ್ಯಾರ್ಥಿಗಳಿಗೆ ಕನ್ನಡ ನಾಡು ನುಡಿಯ ಬಗ್ಗೆ ಒಲವು ಮೂಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ವಿಶೇಷ ಆಹ್ವಾನಿತರಾಗಿ ಆಗಮಿಸಿದ್ದ ಡಾಕ್ಟರ್ ಕೆಪಿ ಪುತ್ತೂರಾಯ, ವಿಶ್ರಾಂತ ನಿರ್ದೇಶಕರು ಆರ್ಜಿಯುಎಚ್ಎಸ್ ಹಾಗೂ ಖ್ಯಾತ ಸಾಹಿತಿಗಳು ವಿದ್ಯಾರ್ಥಿಗಳಿಗೆ ನಮ್ಮ ಭಾರತದ ಶ್ರೀಮಂತ ಹಾಗೂ ಧೀಮಂತ ಸಂಸ್ಕೃತಿಯ ಸೂತ್ರಗಳನ್ನ ತಿಳಿಸಿದರು. ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಮೊಹಮ್ಮದ್ ಮಂಜೂರ್ ನೋಮನ್ ಅಧ್ಯಕ್ಷೀಯ ಭಾಷಣದಲ್ಲಿ ಕಾಲೇಜಿನ ಸಾಧನೆಗಳ ಬಗ್ಗೆ ಮಾತನಾಡಿ ಶಿಕ್ಷಣ ಮತ್ತು ಜ್ಞಾನದ ಮಹತ್ವವನ್ನು ಹಲವಾರು ನಿದರ್ಶನಗಳ ಮೂಲಕ ವಿವರಿಸಿದರು. ಸಾಂಸ್ಕೃತಿಕ ಸಮಿತಿಯ ಸಂಚಾಲಕರಾದ ಡಾಕ್ಟರ್ ಜ್ಯೋತಿ ಶಿವಕುಮಾರ್, ಎಕ್ಯೂಎಸಿ ಸಂಚಾಲಕರಾದ ಪ್ರೊಫೆಸರ್ ಜಗದಾಂಬ, ಸ್ಥಳೀಯ ಅಧ್ಯಾಪಕ ಕಾರ್ಯದರ್ಶಿ ಡಾಕ್ಟರ್ ತಿಮ್ಮೇಗೌಡ ಹಾಗೂ ವಿವಿಧ ಸಮಿತಿಗಳ ಸಂಚಾಲಕರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ನಂತರ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೀಡಿ ತಮ್ಮ ಪ್ರತಿಭೆ ಪ್ರದರ್ಶಿಸಿದರು. ಕಾಲೇಜಿನ ಎಲ್ಲಾ ಅಧ್ಯಾಪಕರು, ಅಧ್ಯಾಪಕೇತರ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಉತ್ಸಾಹದಿಂದ ಭಾಗವಹಿಸಿದರು.
ನನಗೆ I am very happy, very discipline, clean and very good teaching college ಇದು ಅಲ್ವಾ? ಸರ್ಟಿಫಿಕೇಟ್ ನಾನು ಕೊಟ್ಟಿದ್ದೀನಿ. ನಾನು ಸುಲಭವಾಗಿ ಸರ್ಟಿಫಿಕೇಟ್ ಕೊಡೋದಿಲ್ಲ ಯಾರಿಗೂ, ಯಾಕಂದ್ರೆ ನಮ್ಗೆ ಎಜುಕೇಶನ್ ಅಂದ್ರೆ ಪ್ರತಿಯೊಂದು ನಾನು ಫಸ್ಟ್ ಬಂದು ಭೇಟಿ ಮಾಡಿದ್ದೀನಿ. ನೀವು ಹಾಗಿದೆ. ನಾವೆಲ್ಲ ಕಾಲೇಜೆಲ್ಲ, ನಾನು ಡಿಗ್ರಿ ಮಾಡ್ಕೊ ಬೆಂಗಳೂರು ವಿಪುರಂ ಕಾಲೇಜಲ್ಲಿ ನಾನು ಐದು ವರ್ಷ ಓದಿದ್ದೀನಿ, ಡಿಗ್ರಿ ಮಾಡಿದ್ದೀನಿ, ಬಿ ಕಾಮ್. ವಿಪುರಂ ಕಾಲೇಜ್ ಗೊತ್ತಲ್ಲ? ಹಾ, ನಾನು ಕಾಲೇಜ್ ಲೈಫ್ ಎಲ್ಲ ಮುಗಿಸಿದ್ದೀನಿ. ಅದರಿಂದ ಕಾಲೇಜ್ ಲೈಫ್ ಏನು ಅಂತ ಚೆನ್ನಾಗಿ ಗೊತ್ತಿದೆ. ನಮ್ಮ ಮುಂದಿನ ಭವಿಷ್ಯ ಎಲ್ಲ ತೀರ್ಮಾನ ಆಗೋದಿಲ್ಲಿ ಕಾಲೇಜಲ್ಲಿ, ಕಾಲೇಜ್ ಲೈಫಲ್ಲಿ, ಕಾಲೇಜಿನಲ್ಲಿ ಓದ್ತಕ್ಕಂಥ ನಮ್ಮ ಪೀರಿಯಡ್ ಅಲ್ಲಿ ಐದು ವರ್ಷದಲ್ಲಿ ನಮ್ಮ ಮುಂದಿನ ನಾವು ಏನಾಗ್ತೀವಿ? ರಾಜಕಾರಣಿ ಆಗ್ತೀವ, ಪೊಲೀಸ್ ಆಗ್ತೀವ, ಡಾಕ್ಟರ್ ಆಗ್ತೀವ, ಲಾಯರ್ ಆಗ್ತೀವ, ಇಂಜಿನಿಯರ್ ಆಗ್ತೀವ, ಇಲ್ಲ ಬೇರೆ ಇನ್ನೊಂದೇನೇ ಆಗ್ತೀವ? ಎಲ್ಲ ತೀರ್ಮಾನ ಆಗೋದು ಯಾವಾಗ? ಈಗ ನೀವು ಇದೀರಲ್ಲ ಆ ಸ್ಟೇಜ್ ಅಲ್ಲಿ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳಿಸ್ಕೋಬೇಕು ಸ್ಟೂಡೆಂಟ್ಸ್. ಯಾಕಂದ್ರೆ ನಿಮ್ಗೆ ಏನು ಗೊತ್ತಾಗಲ್ಲ ಈಗ, ನಿಮ್ಮ ಲೈಫ್ ಆಗಿದೆ, ಗೊತ್ತಾಗೋದಿಲ್ಲ ಆಮೇಲೆ. ಅದಕ್ಕೋಸ್ಕರ ಫಸ್ಟ್ ನಿಮ್ ತಂದೆ ತಾಯಿ ಹೇಳಿದ್ದನ್ನ ಕೇಳಿಸ್ಕೊಬೇಕು, ಪಾಲನೆ ಮಾಡ್ಬೇಕು. ಆಮೇಲೆ ಕಾಲೇಜಲ್ಲಿ ಪ್ರಿನ್ಸಿಪಾಲ್ಸ್, ಟೀಚರ್ಸ್ ಹೇಳೋದನ್ನ ನೀವು ಪಾಲನೆ ಮಾಡ್ಬೇಕು. ಆಮೇಲೆ ದೊಡ್ಡವ್ರು ಹೇಳೋದನ್ನ ಪಾಲನೆ ಮಾಡ್ಲೇಬೇಕು. ಯಾರು ಈ ಮೂರ್ ಜನ ಮಾತು ಕೇಳ್ತಾರೋ ಅವರು ಈ ದೇಶದ ಉತ್ತಮ ವ್ಯಕ್ತಿ ಆಗ್ತಾರೆ. ಅವನು ಯಾವುದೇ ಫೀಲ್ಡ್ ಅಲ್ಲಿ ಇರ್ಬೋದು, ಅವನು ವಿದ್ಯಾರ್ಥಿ ಅಡ್ವೊಕೇಟ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಸೈಂಟಿಸ್ಟ್ ಆಗ್ಬೋದು, ಇಲ್ಲ ನಮ್ ತರ ಪೊಲಿಟಿಷಿಯನ್ ಆಗ್ಬೋದು, ಇಲ್ಲ ಪೊಲೀಸರ್ ಆಫೀಸರ್ ಆಗ್ಬೋದು, ಅಥವಾ ಫಾರಿನ್ ಆಫೀಸರ್ ಆಗ್ಬೋದು, ಫಾರಿನ್ ಅಲ್ಲಿ ಹೋಗ್ಬೋದು. ಮೂರ್ ಜನ ಮಾತು ಯಾರು ಕೇಳ್ತಾರೋ ಅವರು ಒಳ್ಳೆ ವಿದ್ಯಾರ್ಥಿಯಾಗಿ ಈ ಸಮಾಜದಲ್ಲಿ ಅವರು ಒಳ್ಳೆ ವ್ಯಕ್ತಿಯಾಗಿ ಈ ದೇಶದ ಆಸ್ತಿಯಾಗಿ, ನಾನೆಲ್ಲ ಸ್ಟೂಡೆಂಟ್ ನ ಈ ದೇಶದ ಪ್ರಾಪರ್ಟಿ ಆಸ್ತಿ ಅಂತ ಕರಿತೀನಿ ನಾನು ನನ್ನ ಪ್ರಕಾರ. ಯಾಕಂದ್ರೆ ಈ ದೇಶನ ಮುನ್ನಡೆಸೋದು ನೀವೇ. ನೀವೇನ್ ಅನ್ಕೊಬೋದು, ಯಾರ್ದು ದೇಶ ಯಾರ್ದು ದೇಶ ಅಂದ್ರೆ ದೇಶ ನಿಮ್ದೆ. ಈಗ ನಾನು ನಿಮ್ಮ ನಿಮ್ ತರ ಸ್ಟೂಡೆಂಟ್ ಅಲ್ವಾ, ನಾನೇನಾಗಿದ್ದೆ? ಸ್ಟೂಡೆಂಟ್ ತಾನೆ. ನಾನೇ ಎಂ ಎಲ್ ಎ ಆಗ್ತೀನಿ ಅಂತ ಗೊತ್ತಿದ್ನಾ? ಗೊತ್ತಿಲ್ಲಲ್ವಾ? ಈಗ ನಾನು ಇಲ್ಲಿ ಈ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ನಾನು ಒಬ್ಬ ಶಾಸಕ ಅಲ್ವಾ? ಅಲ್ವಾ? ಈ ಕೆಲಸ ನೀವ್ ಯಾಕೆ ಆಗ್ಬಾರ್ದು? ನೀವು ಆಗ್ತಿರಲ್ಲ, ಕೆಲ್ಸ್ಕೊಂತ ಇದ್ರಲ್ಲ, ನಿಮ್ಗೂ ಅರ್ಹತೆ ಇದೆ. ಸ್ಟೂಡೆಂಟ್ ನಮ್ಮ ದೇಶದ ಪ್ರಾಪರ್ಟಿ, ನಮ್ಮ ಸಂಪನ್ಮೂಲ. ಅವರೇ ನೀವೇ ಈ ದೇಶವನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕು, ದೇಶದ ಆಸ್ತಿ ಆಗ್ಬೇಕು, ದೇಶಕ್ಕೋಸ್ಕರ ದುಡಿಬೇಕು, ದೇಶದ ಪ್ರೀತಿ ಇರಬೇಕು, ಅನ್ಯಾಯವನ್ನ ಖಂಡಿಸ್ಬೇಕು, ದೇಶದ ಅಭಿವೃದ್ಧಿಗೆ ಸಹಕಾರ ಮಾಡಬೇಕು. ಇದು ಸ್ಟೂಡೆಂಟ್. ಸ್ಟೂಡೆಂಟ್ ಅಂದ್ರೆ ಇದನ್ನೇ. ಪ್ಲಸ್ ನಾವು ಫಸ್ಟ್ ನಾನು, ನಮ್ಮನೆ, ನಮ್ಮ ಫ್ಯಾಮಿಲಿ, ನಮ್ಮ ಊರು, ನಮ್ಮ ಗಲ್ಲಿ, ನಮ್ಮ ಕ್ಷೇತ್ರ, ನಮ್ಮ ರಾಜ್ಯ, ನಮ್ಮ ದೇಶ, ಈ ಅಭಿಮಾನ ನಿಮ್ಮಲ್ಲಿ ಬರ್ಬೇಕು. ಪ್ರತಿಯೊಬ್ಬರು ಯಾರು ನಮ್ಮ ಭಾರತದಲ್ಲಿ ಹುಟ್ಟಿದಿರೋ ಅದು ಯಾವುದೇ ಸಮಾಜ ಆಗ್ಬೋದು, ಯಾವುದೇ ಧರ್ಮ ಆಗ್ಬೋದು, ಎಲ್ಲ ನಮ್ಮೂರೇ. ನಾವಿಲ್ಲಿ ಹುಟ್ಟಿದ ಮೇಲೆ ನಾವು ನಮ್ಮ ದೇಶದವರೇ. ಅದು ಸಮಾಜ ಇನ್ನೊಂದಿರ್ಲಿ, ಧರ್ಮ ಇನ್ನೊಂದಿರ್ಲಿ, ಅಲ್ವಾ? Is correct? ಕೇಳಿಸ್ಕೊಂತಾ ಇದ್ದೀರಾ? ಮುಂದಿನ ಈ ದೇಶದ ಆಸ್ತಿಗಳು ನೀವು ಅಲ್ವಾ? ಬರೀ ನೀವು ಕೆಲಸ ಸಿಗ್ಬೇಕು, ಸಂಬಳ ಸಿಗ್ಬೇಕು ಅಂತ ಓದ್ಬೇಡಿ, ಈ ದೇಶಕ್ಕೋಸ್ಕರ ಓದಿ. ನಾನು ನನ್ನ ಫ್ಯಾಮಿಲಿ ಸಾಕ್ತೀನಿ, ನಮ್ಮ ಮನೆ ಸಾಕ್ತೀನಿ, ನನ್ನ ಊರು ಸಾಕ್ತೀನಿ, ನನ್ನ ದೇಶ ಸಾಕ್ತೀನಿ ಅನ್ನೋ ಮೈಂಡಲ್ಲೇ ನೀವು ಎಜುಕೇಶನ್ ಮಾಡಿ. ಯಾರ್ಯಾರು ಏನೇನ್ ಆಗ್ತಾರೋ ನನಗಂತೂ ಗೊತ್ತಿಲ್ಲ. ಏನೇನಂದ್ರೆ ಬೇರೆ ಏನೇನೂ ಆಗಲ್ಲ. ಲಾಯರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಪೊಲಿಟಿಷಿಯನ್ ಆಗ್ಬೋದು, ಅಥವಾ ಪೊಲೀಸ್ ಆಫೀಸರ್ ಆಗ್ಬೋದು ಅಲ್ವಾ? ಆಗ್ತೀರಪ್ಪ? ಹಿಂದ್ಗಡೆ ಅವ್ರು ಕೇಳಿಸ್ಕೊಂತ ಇದ್ದೀರಾ?
ಅದರಿಂದ ಇವತ್ತು ವಾರ್ಷಿಕೋತ್ಸವ, ನಿಮ್ಮೆಲ್ಲ ಪ್ರತಿಭೆಗಳನ್ನ ವ್ಯಕ್ತಪಡಿಸಿ ನಿಮ್ಗೆಲ್ಲ ಬಹುಮಾನಗಳು ಕೊಡ್ತಾರೆ. ನೀವು ಯಾರ್ಯಾರು ಯಾವ ಫೀಲ್ಡ್ ಅಲ್ಲಿ ನಿಮ್ಮ ಪ್ರತಿಭೆಯನ್ನು ತೋರಿಸಿ ಮುಂದೆ ಬನ್ನಿ. ನಿಮ್ಗೆ ಏನೇ ಎಜುಕೇಶನ್ ಅಲ್ಲಿ ಮುಂದೆ ಓದ್ಲಿಕ್ಕೆ ಯಾವುದೇ ಆತಂಕ, ಅಡ್ಡಿ, ತೊಂದರೆ ಇದ್ರೆ ದಯವಿಟ್ಟು ನಮ್ಮ ಎಂ ಎಲ್ ಎ ಆಫೀಸ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ನಾನು ಸಹಾಯ ಆಗಿರ್ತೀನಿ, ನಿಮ್ಗೆ ಸಪೋರ್ಟ್ ಮಾಡ್ತೀನಿ, ಸಹಾಯ ಮಾಡ್ತೀನಿ. ಯಾರು ಎಜುಕೇಶನ್ ನ ನಿಲ್ಲಿಸಬಾರ್ದು. ನಿಮ್ ಏನು ಓದ್ಬೇಕು ಅಂತಿದ್ರೆ ಫುಲ್ ಆಗಿ ಓದಿ, ನಿಮ್ಗೆ ನಾನು ಸಹಾಯ ಮಾಡ್ತೀನಿ ಅಂತೇಳಿ ನಿಮ್ಮ ಶಾಲೆಗೂ ಸಹ ನಿಮ್ ಪರವಾಗಿದ್ದು ಶಾಲೆ ಅಭಿವೃದ್ಧಿಗೆ ಏನೇನ್ ಬೇಕೋ ನಾವು ಪ್ರಿನ್ಸಿಪಲ್ ಅವರು ಮಾತಾಡಿ ನಿಮ್ಗೆ ಎಲ್ಲ ಅಭಿವೃದ್ಧಿ ಮಾಡೋಣ ಅಂತೇಳಿ ನನ್ನನ್ನು ಕರೆಸಿ ಮಾತಾಡ್ಲಿಕ್ಕೆ, ನನಗೆ ಸನ್ಮಾನ ಮಾಡಿ ನಿಮ್ಮನ್ನೆಲ್ಲ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಶಾಲೆಯ ಪ್ರಿನ್ಸಿಪಾಲ್ಗೂ ಸಿಬ್ಬಂದಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಹೈಲೈಟ್ ಅಂದ್ರೆ ಎರಡು ಮಕ್ಕಳು ಎಂ ಕಾಮ್ ಗೋಲ್ಡ್ ಮೆಡಲ್ ತಗೊಂಡಿದ್ದಾರೆ. ಅದರಲ್ಲೇ ಗೊತ್ತಾಗ್ತದೆ ಈ ಕಾಲೇಜ್ ಕಮಿಟ್ಮೆಂಟ್ ಏನಿದೆ ಅಂತ. ವಿದ್ಯಾರ್ಥಿಗಳ ಕಮಿಟ್ಮೆಂಟ್ ಅಂದ್ರೆ ಒಂದು ಗೋಲ್ಡ್ ಮೆಡಲ್ ತಗೊಳ್ಳೋದು ಅಷ್ಟೊಂದು ಈಸಿ ಇಲ್ಲ. ಒಂದು education is one degree, knowledge is power. ಎರಡನ್ನೂ ಕೆಲವರು ಜಸ್ಟ್ ಫಾರ್ಟಿ ಪರ್ಸೆಂಟ್ ಇರ್ಬೋದು, ಕೆಲವರು ನೈಂಟಿ ಪರ್ಸೆಂಟ್ ಇರ್ಬೋದು. ಈ ಫಾರ್ಟಿ ಪರ್ಸೆಂಟ್ ಇರೋರು ಬಂದು ನೈಂಟಿ ಪರ್ಸೆಂಟ್ ಮುಂದೆ ನಾವ್ ಏನಿಲ್ಲ ಅಂತ ತಿಳ್ಕೋಬೇಡಿ. ಯಾರ್ಯಾರು ಜನರಲ್ ನಾಲೆಡ್ಜ್ ಮತ್ತು ಸ್ಮಾರ್ಟ್ನೆಸ್ ಇದ್ದಾರೋ ಈಕ್ವಲ್ ಟು the same ಮಾಡ್ಬೋದು. ಯಾರ್ಯಾರು ಆವರೇಜ್ ಇದ್ದಾರೋ ತುಂಬಾ ದೊಡ್ಡದಾಗಿ ಆಗಿದ್ದಾರೆ. ಸೊ ನೀವು ಕೆಲವರು, ಯಾಕಂದ್ರೆ ಇಲ್ಲಿ ಎಲ್ಲ ಕಷ್ಟದಿಂದ ಬಂದು ಓದ್ತಾ ಇರೋ ಮಕ್ಕಳು ಇದ್ದಾರೆ. ಇಲ್ಲಿ ಕೆಲವರು ಒಳ್ಳೆ ಫ್ಯಾಮಿಲಿ, ಚೆನ್ನಾಗಿರೋ ಫ್ಯಾಮಿಲಿಯಿಂದ ಬಂದಿದ್ದಾರೆ. ಆದ್ರೆ ಇವತ್ತು ನಮ್ಮ ಪುಲಕೇಶಿ ನಗರ ಕ್ಷೇತ್ರಕ್ಕೆ ಒಂದು ಎಜುಕೇಶನ್ಗೆ ಒಂದು ಮತ್ತು ಸಿ ಎಸ್ ಆರ್ ಫಂಡ್ ಅಲ್ಲಿ ಬಂದು ತಂದು ಮಾಡ್ಬೇಕಂತ ಒಂದು ಕಾಳಜಿ ಇರುವ ಎಂ ಎಲ್ ಎ ಬಂದಿದ್ದಾರೆ. ಅದರಿಂದ ಅವರನ್ನು ಯೂಟಿಲೈಸ್ ಮಾಡ್ಕೊಳ್ಳಿ. ಸ್ಟೂಡೆಂಟ್ಸ್ ಆಗಲಿ, ನಮ್ಮ ಪ್ರಿನ್ಸಿಪಲ್ ಆಗಲಿ, ಅವರು ಪಾಲಿಟಿಕ್ಸ್ ಮಾಡಲ್ಲ, ಅವ್ರು ಓನ್ಲಿ ಡೆವಲಪ್ಮೆಂಟ್ ಓರಿಯೆಂಟೆಡ್. ವಿಶೇಷವಾಗಿ ಪಾಲಿಟಿಕ್ಸ್ ಮಾಡೋರ್ಗೆ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ನಾನು ಈ ಎಂ ಎಲ್ ಎ ಬಂದು is a development oriented ಮತ್ತು ಎಜುಕೇಶನ್ ಕಾನ್ಸಂಟ್ರೇಷನ್ ಮತ್ತು ಡೆವಲಪ್ಮೆಂಟ್ ಕಾನ್ಸಂಟ್ರೇಷನ್ ಮಾಡುವ ಎಂ ಎಲ್ ಎ. ಸೊ ಅದನ್ನ ನೀವು ಯಾರು ಬೇಕಾದ್ರೂ ಮಕ್ಕಳು ಅವ್ರ ಹತ್ರ ಡೈರೆಕ್ಟ್ ಆಗಿ ಎಂ ಎಂ ರೋಡ್ ಅವ್ರ ಎಂ ಎಲ್ ಎ ಆಫೀಸ್ಗೆ ಅವ್ರು ಬರ್ಬೋದು. ಇಪ್ಪತ್ನಾಲ್ಕು ಗಂಟೆ ಅವ್ರ ಮನೇನೂ ಓಪನ್ ಆಗಿದೆ. ಸೊ ಅದರಿಂದ ನೀವು ಅವ್ರ ಸೇವೆಯನ್ನು ಯೂಟಿಲೈಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಓದಿ. ಇದೇ ತರ ಎಂ ಕಾಮ್ ಡಿಗ್ರಿ ಹೆಂಗ್ ಬಂದಿದೆ, ಬೇರೆ ಮಕ್ಕಳುಗಳು ಬೇರೆ ಬೇರೆ ಫೀಲ್ಡ್ ಅಲ್ಲಿ ನೀವು ಫ್ಯೂಚರ್ ಅಲ್ಲಿ ಇದಾಗಬೇಕು. ನಿಮ್ ತಂದೆ ತಾಯಿನ, ನಿಮ್ ಟೀಚರ್ನ ಮರೆಯಬೇಡಿ. ಧನ್ಯವಾದಗಳು. ಧನ್ಯವಾದ.
ಅಲ್ಲಿ ಕೂಡ ನಮ್ಮ ಕಾಲೇಜಿನಲ್ಲಿ ಬಂದು ಇದು ಇನಾಗ್ರಲ್ ಫೆಸ್ಟ್, ಇದು ಏನು ಪ್ರೋಗ್ರಾಮ್ ಇದೆ, ಉದ್ಘಾಟನೆಯನ್ನು ಮಾಡಿದ್ದಾರೆ. ಮತ್ತೆ ತಮ್ಮ ಆ, ತುಂಬಾ ಒಳ್ಳೆ ಒಳ್ಳೆ ಮಾತಿಂದ ನಮಗೆ ಹೇಳಿದ್ದಾರೆ. ಎ ಸಿ ಶ್ರೀನಾಥ್ ಶ್ರೀನಿವಾಸ್ ಸರ್ ಬಗ್ಗೆ ಹೇಳ್ಬೇಕಾಗಿದ್ರೆ, ತಾವು ಎಜುಕೇಶನ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ.
ಫಸ್ಟ್ ಎಂ ಎಲ್ ಎ ಆಗಿದ ತಕ್ಷಣ ಬೇರೆ ಬೇರೆ ಕ್ಷೇತ್ರ ಇದೆ, ಬೇರೆ ಬೇರೆ ಆಫೀಸರ್ಸ್ ಇದೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ ಇದೆ, ಈವನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಬಿಬಿಎಂಪಿ ಡಿಪಾರ್ಟ್ಮೆಂಟ್ ಇದೆ, ರೆವೆನ್ಯೂ ಡಿಪಾರ್ಟ್ಮೆಂಟ್ ಇದೆ. ಆದ್ರೆ ಕೂಡ ತಾವು ಎಜುಕೇಶನ್ಗೆ ಇಂಪಾರ್ಟೆಂಟ್ ಕೊಟ್ಟು ಎಂ ಎಲ್ ಎ ಆಗಿದ ತಕ್ಷಣ ನಮ್ ಕಾಲೇಜ್ಗೆ ಬಂದು ಕಾಲೇಜ್ ಬಗ್ಗೆ ಯೋಚನೆ ಮಾಡಿ ಏನ್ ಬೇಕು ಅಂತ ಕೇಳಿದ್ದು, ಅದು ಯಾವ ತರ ಆಗಿದೆ ಅಂದ್ರೆ ನಾನು ಅಭಿಮಾನಿ ಆಗ್ಬಿಟ್ಟಿದ್ದೀನಿ. ಅದಕ್ಕೆ ಅಭಿಮಾನಿ ಬರೀ ಪ್ರೀತಿ ಅಲ್ಲ, ಎಜುಕೇಶನ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡೋ ಎಂ ಎಲ್ ಎ ತುಂಬಾ ಕಡಿಮೆ ಇದ್ದಾರೆ ತಾವು. ಮತ್ತೆ ಈಗ ಬಂದಿದ ತಕ್ಷಣ ನಾನು ಪ್ರಿನ್ಸಿಪಾಲ್ ಚೇಂಬರ್ ಕರ್ಕೊಂಡು ಒಳಗಡೆ ಕರ್ಕೊಂಡು ಹೋಗಕ್ ಮುಂಚೆ ಸಾಹೇಬರಿಗೆ ತೋರಿಸ್ದೆ, ಸರ್ ನೋಡಿ ಸರ್, ಇಲ್ಲಿ ಹಾಲ್ ಬೇಕಾಗಿದೆ, ಮತ್ತೆ ಅಲ್ಲಿ ರೂಮ್ಸ್ ಬೇಕಾಗಿದೆ, ಮತ್ತೆ ಏನೋ ಒಂದು ಇದು ಮ್ಯಾನ್ಯುವಲ್ ಚೇಂಬರ್ದು ಅದು ಏನೋ ಡ್ಯಾಮೇಜ್ ಇದೆ ಎಲ್ಲ ಆಯ್ತಾ, ಇಂಜಿನಿಯರ್ಗೆ ಕರೆಸಿ ಎಸ್ಟಿಮೇಷನ್ ತಗೊಳ್ಳಿ, ಮತ್ತೆ ಬಿ ಬಿ ಎ ಅದು ಈಗಲೇ ಕೂಡ ಅವ್ರಿಗೆ ಕರೆಸಿ ಸ್ಟೇಜ್ ಮೇಲೆ ಅದು ಏನಿದೆ ಅದು ಕೆಲಸ ಮಾಡಿಕೊಳ್ಬೇಕು ಅಂತ ಈಗಲೇ ತಕ್ಷಣ ಆರ್ ಎಸ್. ಈ ತರ ಎಂ ಎಲ್ ಎ ತುಂಬಾ ಕಡಿಮೆ ಇದ್ದಾರೆ. ಏನು ಹೇಳಿದ ತಕ್ಷಣ ತುಂಬಾ ಆಕ್ಷನ್ಸ್ ಇಮ್ಮಿಡಿಯೇಟ್. ಮತ್ತೆ ನಮ್ಮಲ್ಲಿ ಒಂದು ಹಸನ್ ಅಂತ ಹೊಸಕೋಟೆಯಿಂದ ಅಟೆಂಡರ್ ಇದು ನಾನ್ ಟೀಚಿಂಗ್ ಸ್ಟಾಫ್ ಬರ್ಬೇಕಾಗಿತ್ತು. ಅವ್ರ ಪ್ರಿನ್ಸಿಪಾಲ್ಗೆ ಮಾತಾಡ್ಬಿಟ್ಟು ಮತ್ತೆ ಈಗ ಕಮಿಷನರ್ಗೆ ಮತ್ತೆ ಎಜುಕೇಶನ್ ಮಿನಿಸ್ಟರ್ಗೆ ಕೂಡ ಮಾತಾಡ್ಬಿಟ್ಟು ಏನಿದೆ ಅವ್ರ ಬಗ್ಗೆ ನಾನು ತುಂಬಾ ಇಂಪಾರ್ಟೆನ್ಸ್ ಕೊಟ್ಟು ಮಾಡ್ತಾ ಇದ್ದೆ. ನಾವು ಏನ್ ಹೇಳ್ತಾ ಇದೀವಿ ಅದ್ರ ಬಗ್ಗೆ ಗಮನ ಕೊಟ್ಟು ಎಲ್ಲ. ಅದಕ್ಕೆ ನಾವು ಇದು ಹೇಳಕ್ಕೆ ಇಷ್ಟಪಡ್ತೀನಿ, ಕಿಸಿ ಚರಾಗ್ ಕಾ ಕೋಯಿ ಅಪ್ನಾ ಮಕಾನ್ ನಹೀ ಹೋತಾ, किसी चराग का कोई अपना मकान नहीं होता, जहां भी रहता है रोशनी लुटाता है। गम न कर जिंदगी बहुत बड़ी है, गम न कर जिंदगी बहुत बड़ी है, चाहत की महफिल तेरे लिए सजी है। बस एक बार, ये आपके लिए एमएलए के लिए मुस्कुराना है, बस एक बार मुस्कुरा के तो देख, बस एक बार मुस्कुरा कर तो देख, तकदीर खुद तुझे मिलने बाहर खड़ी है। ಹಾಗಾಗಿ ಎಂ ಎಲ್ ಎ ಸಾಹೇಬರು ಬಂದು ತುಂಬಾ ಇಂಪಾರ್ಟೆಂಟ್ ಕೊಟ್ಟು ನಮ್ಗೆ ಫಂಕ್ಷನ್ಗೆ ಅವ್ರ ಡೇಟ್ ಮೇಲೆನೆ ನಾವು ಫಂಕ್ಷನ್ ಇದು ಫಿಕ್ಸ್ ಮಾಡಿದ್ದು. ಮತ್ತೆ ಡೈರೆಕ್ಟರ್ ಸಾಹೇಬರು ಹೇಳಿದ್ರು ತಡೆ ಆಗಿ ಆದ್ರೆ ಕೂಡ ನಾನು ಬರ್ತೀನಿ, ಯಾಕಂದ್ರೆ ಇಂಟರ್ವ್ಯೂಸ್ ನಡೀತಾ ಇದೆ, ಆದ್ರೆ ಬರ್ಬಹುದು ಸಾಹೇಬ್ರು. ಆದ್ರೆ ಎಂ ಎಲ್ ಎ ಡೇಟ್ ತಗೊಂಡು ನಾವು ಇದೇ ಡೇಟ್ಗೆ ನಾವು ಫಂಕ್ಷನ್ ಇದು ಫಿಕ್ಸ್ ಮಾಡಿದ್ವಿ. ನಮ್ದು ಇಷ್ಟ ಜನವರಿನಲ್ಲಿ ಹೋಗೋಣ ಅಂತ ಇದ್ವಿ, ಆದ್ರೆ ಕೂಡ ಸಾಹೇಬ್ರು ಫ್ರೀ ಇರ್ಲಿಲ್ಲ. ಡೇಟ್ ಕೊಟ್ಟಿದ ತಕ್ಷಣ ನಮ್ಗೆ ತುಂಬಾ ಸಂತೋಷ ಆಯ್ತು. ಹಾಗೆ ನಮ್ ಸಂಪತ್ ರಾಜ್ ಸರ್ ಕೂಡ ಬಂದಿದ್ದಾರೆ, ಅವ್ರು ಕೂಡ ಕಾಲೇಜಸ್ ನಡೆಸ್ತಾ ಇದ್ದಾರೆ. ಹಾಗೆ ಎಂ ಎಲ್ ಎ ಅದು ಕಾಲೇಜಸ್ ಇದೆ, ಸಾರ್ದು ಕೂಡ ಕಾಲೇಜಸ್ ಇದೆ. ಮತ್ತೆ ಎಂ ಎಲ್ ಎ ಸರ್ ಹೇಳಕ್ಕೆ ಅವ್ರ ಬಗ್ಗೆ ಏ, ಹೇಳ್ಬೇಕಾಗಿದ್ರೆ ಒಂದು ಮಾತು. ನಾನು ಒಂದು ಟೀಚರ್ ಮಗ, ಸಾಹೇಬರು ಕೂಡ ಒಂದು ಟೀಚರ್ ಮಗ. ಮತ್ತೆ ನಾನು ಕೂಡ ಪಾಠ ಮಾಡ್ತಾ ಇದ್ದೀನಿ. ನಾನು ಕೆಲವು ಒಂದು ಒಂದೇ ಕಾಲೇಜಿನಲ್ಲಿ ಸೀಮಿತ ಇದ್ದೀನಿ. ಅವರು ಎಲ್ಲಾ ಕಾಲೇಜಿನಲ್ಲಿ ಹೋಗಿ ಪಾಠ ಮಾಡ್ತಾರೆ. ಬೋಧನೆ ಇದೇ ಪಾಠನೇ ಇದು ಮಾಡ್ತಿದ್ದು. ಆ ತರ ಅವರು ಕ್ಷೇತ್ರದಲ್ಲಿ ಎಲ್ಲಾ ಕಾಲೇಜಸ್ ನಲ್ಲಿ, ಎಲ್ಲ ಶಾಲೆದಲ್ಲಿ, ಎಲ್ಲ ಸ್ಕೂಲ್ಸ್ ನಲ್ಲಿ ಹೋಗಿ ಅವರು ಪಾಠ ಮಾಡ್ತಾರೆ. ಆಮೇಲೆ ಏನಂದ್ರೆ ಅದು ಏನ್ ಇಂಪಾರ್ಟೆನ್ಸ್ ಇದೆ ಅದು ಕೊಡ್ತಾರೆ. ಯಾವ ತರ ನಾವು ಕ್ಯಾರೆಕ್ಟರ್ಸ್ ಬಿಲ್ಡ್ ಮಾಡ್ಬೇಕಾಗಿದೆ ನೋಡಿ. ನಾವು ಎಷ್ಟು ಕಷ್ಟ ಬಂದ್ರೆ ಕೂಡ ಶಾಂತಿಯಾಗಿ ಇರ್ಬೇಕು. ಒಂದು ಮಾತು ಹೇಳ್ತೀನಿ, ಇಷ್ಟಪಡ್ತೀನಿ. ಒಂದು ದೊಡ್ಡ ಆ, ಸಂಸ್ಥೆ N G O painting artist painting competition ಮಾಡಿದ್ರು. ಆ ಕಾಂಪಿಟೇಷನ್ ನಲ್ಲಿ ಥೀಮ್ ಇಟ್ಟಿದ್ರು, ಯಾರು ಶಾಂತಿಯನ್ನು ಈ ಪೇಂಟಿಂಗ್ ತೋರಿಸ್ತಾರೆ, ಶಾಂತಿಯನ್ನು ತೋರಿಸ್ಬೇಕು ಪೇಂಟಿಂಗ್ ನಲ್ಲಿ, ಅವರಿಗೆ ತುಂಬಾ ನಾವು ಫಸ್ಟ್ ಪ್ರೈಸ್ ಕೊಡ್ತೀವಿ. ಆ ಬಹು ಬಹುಮಾನ ಏನಂದ್ರೆ ಎಷ್ಟೋ ಕೋಟಿ. ಆ ಕೋಟಿ ಕೋಟಿ ಬಹುಮಾನ ನೋಡಿ ಎಷ್ಟು ಪೇಂಟಿಂಗ್ಸ್ ಸಾವಿರಾರು ಬಂದಿತ್ತು. ಅದರಲ್ಲಿ ಆಯ್ಕೆ ಮಾಡಿ ಎಲ್ಲ ಇದು ಹಂಡ್ರೆಡ್ ಪೇಂಟಿಂಗ್ ಸೆಲೆಕ್ಟ್ ಆಯ್ತು. ಹಂಡ್ರೆಡ್ ಪೇಂಟಿಂಗ್ಸ್ ಎಕ್ಸಿಬಿಷನ್ ಮಾಡಿ ಮೂರ್ ಪೇಂಟಿಂಗ್ ತುಂಬಾ ಹೈಲೈಟ್ ಆಯಿತು. ಮೂರ್ ಪೇಂಟಿಂಗ್ ಏನಂದ್ರೆ ಏನಂದ್ರೆ ಅದರಲ್ಲಿ ಒಂದು painting moon light painting, moon full ಇದೆ, ಸ್ಟಾರ್ಸ್ ಇದೆ, ಶಾಂತಿವಾಗಿದೆ. ಅದೇ ತರ ಇನ್ನೊಂದು ಪೇಂಟಿಂಗ್ ನಲ್ಲಿ ಐಸ್, ಎಲ್ಲ ಕಡೆ ಐಸ್ ಐಸ್ ಇದೆ, ಎಲ್ಲ ಶಾಂತಿ ಇದೆ. ಇನ್ನೊಂದು ಪೇಂಟಿಂಗ್ ನಲ್ಲಿ ಒಂದು ಬೆಟ್ಟ, ಬೆಟ್ಟ ಕಡೆ ಒಂದು ಒಳ್ಳೆ ಸೀನ್ ಇದೆ, ಅಲ್ಲಿ ಕೂಡ ಶಾಂತಿ ಇದೆ. ಆದ್ರೆ ಆ ಮೂರ್ ಪೇಂಟಿಂಗ್ ಯಾರಿಗೆ ಫಸ್ಟ್ ಪ್ರೈಸ್ ಸಿಕ್ಕಿಲ್ಲ. ಎಲ್ಲರಿಗೆ ಒಂದು ಥಿಂಕಿಂಗ್ ಆಶ್ಚರ್ಯ, ಯಾವ್ದು ಯಾರಿಗೆ ಪೇಂಟಿಂಗ್ಗೆ ಫಸ್ಟ್ ಪ್ರೈಸ್ ಬರ್ತದೆ, ಯಾರೋ ಫಸ್ಟ್ ಬಹುಮಾನ ಪಡಿಬಹುದು ಅಂತ. ಆಮೇಲೆ ನೋಡಿದ್ರೆ ಒಂದ್ ಪೇಂಟಿಂಗ್ಗೆ ಫಸ್ಟ್ ಪ್ರೈಸ್ ಸಿಕ್ಕುತ್ತೆ. ಆ ಪೇಂಟಿಂಗು ಎಲ್ಲ ಕಡೆ ಇರ್ಲಿಲ್ಲ. ಅದು ಎಲ್ಲ ಜಡ್ಜಸ್ ತೀರ್ಮಾನ ಮಾಡಿದ್ಮೇಲೆ ಅದು ಒಳಗಡೆ ಇಟ್ಬಿಟ್ಟಿದ್ರು. ಆಮೇಲೆ ತೋರಿಸ್ತಾರೆ, ನೋಡಿ ಈ ಪೇಂಟಿಂಗ್ಗೆ ಫಸ್ಟ್ ಪ್ರೈಸ್ ಸಿಕ್ಕಿದೆ. ಅದರಲ್ಲಿ ನೋಡ್ತಾರೆ ಎಲ್ಲ ಕಡೆ ಒಂದು ತುಫಾನ್ ತರ ಇದೆ, ಒಂದು ಫ್ಲಡ್ ತರ ಇದೆ, ಒಂದು ಗಲಾಟೆ ಮಾಡ್ತಾ ಇದ್ದಾರೆ, ಒಂದು ಕೊಲೆ ಆಗ್ತಾ ಇದೆ. ಈ ತರ ಪೇಂಟಿಂಗ್ ನೀವು ಥೀಮೆ ಇಟ್ಟಿರೋದು ಶಾಂತಿ ಅಂತ. ಶಾಂತಿಯಲ್ಲಿ ಇದೆ, ಎಲ್ಲ ಕಡೆ ಗಲ್ ಗಲಿಬಲಿ ಇದೆ, ಎಲ್ಲ ಕಡೆ ಒಂದು ತುಫಾನ್ ಇದೆ, ಕೊಲೆ ಮಾಡ್ತಾ ಇದ್ದಾನೆ. ಅಂತ ಪೇಂಟಿಂಗ್ ನೀವು ಶಾಂತಿ ಅಂತ ತೀರ್ಮಾನ ಮಾಡಿ ನೀವು ಕೊಟ್ಟಿದ್ದೀರಾ. ನಿಮ್ಮಿಂದ ತಪ್ಪಾಗಿದೆ, ಇದು ಆಗ್ಬಾರ್ದ ಆಗ್ಬಾರ್ದಾಗಿತ್ತು, ನೀವು ತಪ್ಪು ಮಾಡ್ಬಿಟ್ಟಿದ್ದೀರಾ. ನೋಡಿ ನಮ್ ಪೇಂಟಿಂಗ್ ನಲ್ಲಿ ಶಾಂತಿ ಇದೆ. ಆಮೇಲೆ ಜಡ್ಜಸ್ ಹೇಳ್ತಾರೆ, ನೀವು ಗಮನಿಸ್ಲಿಲ್ಲ, ಈ ಒಂದು ಮನೆ ಇದೆ ಮಧ್ಯದಲ್ಲಿ, ಮನೆಯಲ್ಲಿ ಸಣ್ಣ ಕಿಟಕಿ ಇದೆ, ಸಣ್ಣ ಕಿಟಕಿಯಿಂದ ಒಂದು ಶಾಂತಿಯಿಂದ ಒಂದು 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 ವ್ಯಕ್ತಿ ನೋಡ್ತಾ ಇದ್ದಾನೆ. ಎಲ್ಲಾ ಕಡೆ ಗಲಾಟೆ ಇದ್ರೆ ಕೂಡ ಅವ್ನು ಶಾಂತಿಯಿಂದ ಇದ್ದಾನೆ. ಆ ಶಾಂತಿ ಇಂಪಾರ್ಟೆಂಟ್. ಎಲ್ಲಾ ಕಡೆ ಶಾಂತಿ ಇದ್ದು ನೀವು ಶಾಂತಿಯಿಂದ ಇದ್ರೆ ಅದು ಇಲ್ಲ. ಎಲ್ಲಾ ಕಡೆ ಗಲಾಟೆ ಆಗ್ತಾ ಇದ್ರೆ ನೀವು ಶಾಂತಿಯ ಸಂದೇಶ ಕೊಡ್ತೀರಲ್ಲ, ಅದು ಮುಖ್ಯ. ಅಂತ ಎಂ ಎಲ್ ಎ ಶಾಂತಿಯ ಸಂದೇಶ ಕೊಡೋದು ನಮ್ಮ ಕ್ಷೇತ್ರದಲ್ಲಿ.
ಹಾಗಾಗಿ ಬಂದಿದ್ದಾರೆ, ತುಂಬಾ ತುಂಬಾ thanks. ಮತ್ತೆ ಉದ್ಘಾಟನೆ ಬೇರೆ ಕೂಡ ಅವರು ಇದೆ, ಬೆಳಗ್ಗೆ ಒಂದು ಪೂಜೆ ಇತ್ತು. ಹಾಗಾಗಿ ತಾವು ಕ್ಷೇತ್ರದಲ್ಲಿ ಶಾಂತಿ ಇರಬೇಕು, ಏನು ನಶೆ ಏನು ಪದೇ ಇದು ಇದೆ ಡ್ರಗ್ಸ್ ಅದು ಹೋಗ್ಬೇಕು ಅಂತ, ಎಜುಕೇಶನ್ ಬರ್ಬೇಕಂತ, ಲಿಟ್ರಸಿ ಬರ್ಬೇಕು ಅಂತ ಅವ್ರದ್ದು ಒಂದು ಉದ್ದೇಶ ಇದೆ. ಅದೇ ತರ ಅದಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಎಲ್ಲ ಅದಕ್ಕೆ ಸಾಥ್ ಕೊಡೋಣ. ನಮ್ಮ ಕಾಲೇಜು ಏನೋ ಪ್ರಾಬ್ಲಮ್ ಇದೆ ತಾವು ಮಾತ್ರ ತಾವು ಇನ್ನೊಂದು ಬರ್ತಾ ಇರ್ತೀವಿ ಸರ್, ತಾವು ಗಮನ ಕೊಟ್ಟು ಇದ್ರ ಬಗ್ಗೆ ಯಾವ ತರ ಈಗ ಗಮನ ಕೊಟ್ಟಿದ್ದಾರೆ, ಅದೇ ಪ್ರೀತಿ, ಅದೇ ವಿಶ್ವಾಸ, ಅದೇ ರಿಲೇಶನ್ಶಿಪ್ ಇರ್ಲಿ ಅಂತ ನಾನು ಹೇಳುತ್ತೆ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you.
ಬಂದ್ಬಿಟ್ಟು ಬಟ್ ಕ್ಷಮಿಸ್ಬೇಕು, ನಾನು ಹೊರಡ್ಬೇಕು. ಆಕ್ಚುಲಿ ನನ್ನ ಸಿನಿಮಾ ಡಬ್ಬಿಂಗ್ ನಡೀತಾ ಇದೆ, ಸೊ ನಾನು ಹೋಗ್ಲೇಬೇಕು, ತುಂಬಾ ಲೇಟ್ ಆಗಿದೆ. ಬಟ್ ಇಷ್ಟಾದ್ರೂ ಬಂದ್ಬಿಟ್ಟು ನಿಮ್ಮನ್ನ ನೋಡ್ಬಿಟ್ಟು ಎಲ್ರು ಮೀಟ್ ಮಾಡಿದ್ದಕ್ಕೆ ನಂಗೆ ತುಂಬಾ ಖುಷಿ ಆಯ್ತು. ಆ ಕನ್ನಡ ಸಿನಿಮಾ ನೋಡ್ತೀರಾ ಎಲ್ರು? ಏ, ಕನ್ನಡ ಮಾತಾಡ್ತೀರಲ್ಲ ಎಲ್ರು? What about the girls? Thank you, so sweet. Kannada cinema ನೋಡ್ತೀರಾ? ಲೇಟೆಸ್ಟ್ ಯಾವ್ದು ನೋಡಿ ನೋಡಿದೀರಾ? ಹಾ, ಯಾವ್ದು? ಕಾಂತಾರ ನೋಡಿದ್ರ? ಅದು ಲಾಸ್ಟ್ ಇಯರ್. ಈ ವರ್ಷ ನನ್ನ ಸಿನಿಮಾ ಎಷ್ಟೊಂದು ರಿಲೀಸ್ ಆಗಿ ನೋಡ್ಬೇಕು ತಾನೆ? ಓಕೆ, ಎನಿವೇಸ್, ನನ್ನ ಮುಂದಿನ ಸಿನಿಮಾಗಳು ಬರ್ತಾ ಇದೆ, ದಯವಿಟ್ಟು ನೋಡಿ. ನಂದು ಮಾತ್ರ ಅಲ್ಲ, ಎಲ್ಲಾ ಕನ್ನಡ ಸಿನಿಮಾ ಆರ್ಟಿಸ್ಟ್ ಸಿನಿಮಾ ನೋಡಿ. ಆ ಚೆನ್ನಾಗಿ ಓದಿ ನೀವೆಲ್ರು. ಈ ಕಾಲೇಜ್ ಲೈಫ್ ಅನ್ನೋದು ಇನ್ನೊಂದ್ಸಲ ಬರಲ್ಲ ಮತ್ತೆ. ಸೊ ದಯವಿಟ್ಟು ಎಲ್ರು ನಿಮ್ಮ ಕಾಲೇಜ್ ಲೈಫ್ ನ ಎಂಜಾಯ್ ಮಾಡಿ. ಎಂಜಾಯ್ ಮಾಡೋದಕ್ಕಿಂತ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ, ಚೆನ್ನಾಗಿ ಓದಿ. ಯಾಕಂದ್ರೆ ಈ ಟೈಮ್ ಮತ್ತೆ ಬರಲ್ಲ. ನೀವು ಫ್ಯೂಚರ್ ಅಲ್ಲಿ ಏನಾಗ್ಬೇಕಂತ ಅನ್ಕೊಂಡ್ ಅನ್ಕೊಂಡಿದೀರಾ ನೀವು, ಅದನ್ನ ಡಿಸೈಡ್ ಮಾಡಿ, ಆ ಒಂದು ಗೋಲ್ ಮೇಲೆ ಫೋಕಸ್ ಮಾಡಿ ನೀವು, ಆ, ಆ ಗೋಲ್ ಅಚೀವ್ ಮಾಡಿ ನೀವು. ಓಕೆ, ನಿಮ್ಮ ಅಚೀವ್ಮೆಂಟ್ ಬಂದ್ರೆ, ನಿಮ್ಮ ಒಂದು ಲೈಫ್ ಅಲ್ಲಿ ನೀವೇನೋ ಒಂದು ದೊಡ್ಡ ಹೆಸರು ಮಾಡಿದ್ರೆ, ಏನೋ ಒಂದು ದೊಡ್ಡ ಕೆಲಸ ಮಾಡಿದ್ರೆ ಬೇರೆ ಎಲ್ಲ ಬರುತ್ತೆ. ನೀವೇನ್ ಅನ್ಕೊಂಡಿರ್ತೀರಾ ಎಲ್ಲ ಬರುತ್ತೆ. ಸೊ ಡೆಡಿಕೇಟೆಡ್ ಆಗಿ ಚೆನ್ನಾಗಿ ಓದಿ, achieve your goals. Thank you so much everybody for having me here. Jagadamba madam, thank you so much for inviting me. ಆಮೇಲೆ ಎಲ್ಲಾ ಗಣ್ಯರಿಗೂ sir, thank you, thank you, thank you. ಮತ್ತೆ ಇನ್ನೊಂದ್ಸಲ ಬರ್ತೀನಿ, ಆ, ಇನ್ನೂ ಜಾಸ್ತಿ ಮಾತಾಡ್ತೀನಿ. ಇವತ್ತು ಆ, ಕ್ಷಮಿಸಿ, ನಾನು ಹೊರಡ್ಬೇಕು. Thank you so much, thank you, have nice day, thank you.
ನಿಮ್ಮೊಳಗಿಹನ್ಯಾರಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ.
ಇದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಸ್ವಾಗತ.
ಉಮಾ ಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ, ನಿಮ್ಮೊಳಗಿಹನಾರಮ್ಮ.
ಕಮಲಗೊಲ್ಲನ ವೈರಿ ಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ ಅಮ್ಮಯ್ಯ. ಕಮಲಗೊಲ್ಲನ ವೈರಿ ಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ ಅಮ್ಮಯ್ಯ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ. ಕೊರೆದ ಗಲದ ಕಿವಿ ಕೊರೆದಾಡಿದ ನಾರಮ್ಮ.
ಶಾರದಾಂಬೆಯನ್ನು ಸ್ಮರಿಸಿ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ನೀಡಿದ ವಿದ್ಯಾರ್ಥಿನಿಯರಿಗೆ ಸಾಂಸ್ಕೃತಿಕ ಸಮಿತಿಯ ಸಂಚಾಲಕರಾಗಿರುವ ಹಾಗೂ ವಾಣಿಜ್ಯ ವಿಭಾಗದ ಸಹಾಯಕ.
ಕಾಲೇಜು ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ಸಾಲಿನ ಸಾಂಸ್ಕೃತಿಕ ಕ್ರೀಡಾ, N S S, N C C, Rovers and Rangers ಹಾಗೂ ರೆಡ್ ಯೂತ್ ರೆಡ್ ಕ್ರಾಸ್ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮಕ್ಕೆ ಆಗಮಿಸಿರುವ ಅತಿಥಿ ಗಣ್ಯರನ್ನು ಹಾಗೂ ತಮ್ಮೆಲ್ಲರನ್ನೂ ಸ್ವಾಗತಿಸುವ ಸದಾವಕಾಶ ಇಂದು ನನ್ನದಾಗಿದೆ.
ಸ್ವಲ್ಪ ಬೊಕ್ಕೆ ಡೌನ್ ಮಾಡಿ, ಬೊಕ್ಕೆ ಡೌನ್ ಮಾಡಿ.
ಇರುವಾಗ ಮಕ್ಕಳೆಲ್ಲ ಚಪ್ಪಾಳೆ ತಟ್ಟುವುದರ ಮೂಲಕ ಹುರಿದುಂಬಿಸಬೇಕಾಗಿ ವಿನಂತಿ.
ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶುಭಂ ಕುರು ತ್ವಂ ಕಲ್ಯಾಣಂ धनसम्पदः शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। शुभं कुरु त्वं कल्याणम् आरोग्यं धनसम्पदः। दीपज्योतिर्परब्रह्म दीपज्योतिर्।
ಜೀವನ ಒಂದು ರೂಪ ಕೊಡೋದು ಟೀಚರ್ಸ್. ಆ ಟೀಚರ್ಸ್ ನಿಮ್ಗೆ ರೂಪ ಕೊಡಕ್ಕೆ ಈ- ಮುಂದೆ ಬಂದಿದ್ದಾರೆ. ಅದು ನಿಮ್ಗೆ ಅವಕಾಶ ಇದೆ. ಇದು ಇನಾಗ್ರಲ್ ಸೆಷನ್. ಇನಾಗ್ರಲ್ ಸೆಷನ್ ಅಂದ್ರೆ ಏನು? ಇನಾಗ್ರಲ್ ನಲ್ಲಿ ನಿಮ್ಮ ಫಸ್ಟ್ ಇಯರ್ಸ್ ಏನಿದೆ, ನಿಮ್ ಜೀವನ ಇಲ್ಲಿ ಡಿಗ್ರಿ ಶುರು ಆಗುತ್ತೆ. ಆ ಜೀವನದಲ್ಲಿ ನೀವು ಯಾವ ತರ ಬೆಳೆಸಬೇಕಾಗಿದೆ, ಯಾವ ರೂಟ್ಗೆ ಹೋಗ್ಬೇಕಾಗಿದೆ, ಒಳ್ಳೆ ರೂಟ್ಗೆ ಹೋಗ್ಬೇಕಾಗಿದೆ, ಕೆಟ್ಟ ರೂಟ್ಗೆ ಹೋಗ ಹೋಗ್ಬೇಕಾಗಿದೆ, ಏ, ಅದು ನೀವು ನೀವು ತೀರ್ಮಾನ ತಗೊಂಡು ಜೀವನ ಮಾಡಬೇಕಾಗಿದೆ. ಗೈಡ್ ಮಾಡುವವರು ಈಗಿದ್ದಾರೆ. ಕಾಲೇಜ್ ಹೊರಗಡೆ ಬಂದ್ರೆ ಯಾರು ಗೈಡ್ ಮಾಡೋದಿಲ್ಲ. ಒಂದು ಕಾಲೇಜ ಚೌಕಟ್ಟು ನಿಮ್ಗೆ ಸೆಕ್ಯೂರ್ ತರ ಫೀಲಿಂಗ್ಸ್, ಅದು ನಿಮ್ಗೆ ಪ್ರೊಟೆಕ್ಟ್ ಮಾಡಕ್ಕೆ, ಅದು ನಿಮ್ ಜವ ಜೀವನಕ್ಕೆ ಒಂದು ರೂಪ ಕೊಡಕ್ಕೆ, ಅದು ಆ ರೂಪವನ್ನು ಕೊಡಕ್ಕೆ ನಮ್ಮ ಸ್ಟಾಫ್ ಕೂಡ ಇದ್ದಾರೆ, ಟೀಚಿಂಗ್ ಸ್ಟಾಫ್ ಇದ್ದಾರೆ, ನಾನ್ ಟೀಚಿಂಗ್ ಸ್ಟಾಫ್ ಇದ್ದಾರೆ, ಗೆಸ್ಟ್ ಫ್ಯಾಕಲ್ಟಿ ಇದ್ದಾರೆ, ಬೇರೆ ಬೇರೆ. ಈ ಒಂದು ಎಂ ಎಲ್ ಎ ಕೂಡ ಸಾಹೇಬರು ಬಂದು ಅವರು ಕೂಡ ಹೇಳಿದ್ದಾರೆ ಮುಖ್ಯ ಅತಿಥಿಯಾಗಿ. ಎಲ್ಲರೂ ಸೇರಿ ನಾವು ದೇಶಕ್ಕೆ ಒಂದು ರೂಪ ಕೊಡೋಣ, ಒಂದು ನಿಮ್- ನಿರ್ಮಾಣ ಮಾಡೋಣ. ನಿಮ್ದು ಜೈಲಿ ಜೀವನ ಒಂದು ಒಳ್ಳೆ ರೂಪ ತಕೊಳ್ಳಿ ಅಂತ ನಾನು ಆ, ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ನೋಡಿ,
ನಾವು ಎಲ್ಲ ಕೆಲವು ಸಂದರ್ಭದಲ್ಲಿ ಯಾವ ತರ ಮಾತಾಡ್ತಾ ಇದ್ದೀವಿ ಅಂದ್ರೆ, ಹಾರ್ಶ್ ಆಗಿ ಬೇರೆ ಹೃದಯ ಅದು ಕೆಟ್ಟ ಹೋಗುತ್ತೆ. ಆದ್ರೆ ಈ ತರ ನಾವು ಇರ್ಬೇಕು. फूल की सी जबान रखते हैं, फूल की सी जबान रखते हैं, हंसते हैं, बोलते हैं, काम करते हैं. ಈ ತರ ನಮ್ದು ಕ್ಯಾರೆಕ್ಟರ್ಸ್ ಆಗ್ಬೇಕು. ಬೇರೆ ಜನ ನಮ್ ಬಗ್ಗೆ ಈ ತರ ಒಪಿನಿಯನ್ ಕೊಡ್ಬೇಕು. ಈ ತರ ನಾವು ಆ, ನಮ್ ಕ್ಯಾರೆಕ್ಟರ್ಸ್ ಬಿಲ್ಡ್ ಮಾಡ್ಬೇಕಾಗಿದೆ.